Hello ನನ್ನ ಸ್ನೇಹಿತರೆ, welcome to Rani's lifestyle with family. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರೂ ಕೂಡ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತು ನಾನೊಂದು ಒಳ್ಳೆ ಹೆಲ್ತ್ ಟಿಪ್ಸ್ನ ತೊಗೊಂಡು ಬಂದಿದ್ದೀನಿ. ಈ ಒಂದು ಪದಾರ್ಥದಿಂದ ನಾವು ಆರಾಮಾಗಿ ನಮ್ಮ ದೇಹದ ತೂಕ ಆಗಲಿ, ಬ್ಲಡ್ ಪ್ರೆಷರ್ ಆಗಲಿ, ಇಲ್ಲ ಡಯಾಬಿಟೀಸ್, ಇದೇ ಥರ ಹತ್ತಾರು ಕಾಯಿಲೆಗಳಿಗೆ ನಾವು ಇದೊಂದೇ ಪದಾರ್ಥನ ಯೂಸ್ ಮಾಡಿಕೊಂಡು ಆರಾಮಾಗಿ ಔಷಧಿನ ಮಾಡ್ಕೋಬೋದು. ಬನ್ನಿ, ಇದು ಹೇಗೆ ವರ್ಕ್ ಆಗುತ್ತೆ ಅಂದರೆ, flax seeds ಅಗಸೆ ಬೀಜ ನಮ್ಮ ದೇಹದ ಮೇಲೆ ಯಾವ ಥರದ ಪರಿಣಾಮನ ಬೀರುತ್ತೆ, ಹಾಗೆ ನಮಗೆ ಎಷ್ಟು ಪ್ರಯೋಜನಕಾರಿ ಈ ಅಗಸೆ ಬೀಜ ಅಂತ ನೋಡ್ಕೊಂಬರೋಣ ಈ ವಿಡಿಯೋದಲ್ಲಿ. ಬನ್ನಿ. ಈ ಅಗಸೆ ಬೀಜ ನಮ್ಮ ಬಾಡಿಯಲ್ಲಿರೋ ಬ್ಯಾಡ್ ಕೊಲೆಸ್ಟ್ರಾಲ್ ಫ್ಯಾಟ್ ಇರುತ್ತಲ್ವ, ಅದನ್ನು ಕಡಿಮೆ ಮಾಡೋದ್ರಲ್ಲಿ ತುಂಬ ಬಹಳ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಹಾಗೆ ನಮಗೆ ಬಿ ಪಿ ಆಗಿರ್ಬೋದು, ಇಲ್ಲ ಶುಗರ್ ಇರ್ಬೋದು, ಸಕ್ಕರೆ ಕಾಯಿಲೆ ಅಂತಾರಲ್ವ, ಹಾಗೆಯೇ ಬಹುಮುಖ್ಯವಾಗಿ ಕ್ಯಾನ್ಸರ್ ಕಾರಕ ಸೆಲ್ಸ್ಗಳಿರ್ತಾವಲ್ವ, ಅದನ್ನು ಕೂಡ ನಮಗೆ ಕಂಟ್ರೋಲ್ನಲ್ಲಿ ಇಡೋದಕ್ಕೆ ಹೆಲ್ಪ್ ಮಾಡುತ್ತೆ ಈ flax seeds. ಮತ್ತು ರಿಚ್ ಫೈಬರ್ ಆಗಿರೋದ್ರಿಂದ ನಮಗೆ ಡಯಾಬಿಟೀಸ್ ಪೇಷಂಟ್ಗಳಿರ್ತಾರಲ್ವ, ಅಂಥವ್ರಿಗೆ ಇದು ತುಂಬ ಒಳ್ಳೆಯದು. ಬೆಳಗ್ಗೆನೇ ನೀವು ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಬಿಸಿ ನೀರಿನ ಜೊತೆ ಇದರದ್ದು ಪೌಡರ್ ಮಾಡಿಕೊಂಡು ಕುಡಿದ್ರೆ ತುಂಬ ಬೇಗ ನೀವು ಶುಗರ್ನ ಒಂದು ಕಂಟ್ರೋಲ್ಗೆ ತೊಗೊಳ್ಬೋದು. ಹಾಗೆಯೇ ಕೊಲೆಸ್ಟ್ರಾಲ್ ಕೂಡ ಹಾಗೆ ತುಂಬ ದಪ್ಪ ಆಗಿರ್ತಾರೆ, ಅಂದರೆ ಬ್ಯಾಡ್ ಕೊಲೆಸ್ಟ್ರಾಲ್ ತುಂಬಿಕೊಂಡು ಅದನ್ನು ಕೂಡ ನಾವು ನಾವು ಆರಾಮಾಗಿ ಇದರಲ್ಲಿಂದ ಕಡಿಮೆ ಮಾಡ್ಕೊಳ್ಳೋ ಅಂಥ ಸಾಧ್ಯತೆಗಳು ತುಂಬ ಇದೆ. ಅಂದರೆ ಟೆನ್ ಟು ಫಿಫ್ಟೀನ್ ಡೇಸಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಹಾಗಾಗಿ ನೀವು ಒಂದು ಸರ್ತಿ ಇದನ್ನು ಟ್ರೈ ಮಾಡಿ ನೋಡಿ. ಇದ್ರದ್ದು ಗುಣಗಳು ನಿಮಗೆ ಅರ್ಥ ಆದಮೇಲೆ ನೀವು ಯಾವತ್ತೂ ಕೂಡ ಅಗಸೆ ಬೀಜನ ಮಿಸ್ ಮಾಡ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿ ಯೂಸ್ ಮಾಡ್ಕೊಳ್ತೀರ. ನಾನಿಲ್ಲಿ ಮೊದಲಿಗೆ ಅಗಸೆ ಬೀಜನ ಯಾವ ರೀತಿಯಾಗಿ ಪೌಡರ್ ಮಾಡೋದು, ಅಂದರೆ ನಾವು ಯೂಸ್ ಮಾಡೋದು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಇದು ತುಂಬ ಕ್ಯಾಲರೀಸ್ನ ಹೊಂದಿರುತ್ತೆ, ಹಾಗೆ ಪ್ರೋಟೀನ್ ಕೂಡ ಇರುತ್ತೆ ಇದರಲ್ಲಿ. ಹಾಗಾಗಿ ನಾವು ಇದನ್ನು ಹೆಲ್ತ್ ಡ್ರಿಂಕ್ ಥರನೂ ಕೂಡ ಕುಡಿಬೋದು. ಅಂದರೆ ಬಾದಾಮ್, ಗೋಡಂಬಿ ಮತ್ತು flax seeds, ಹಾಗೆ ನಾವು ವಾಟರ್ ಮೆಲನ್ ಸೀಡ್ಸ್ ಅದೆಲ್ಲ ಹಾಕ್ಕೊಂಡು ಪೌಡರ್ ಮಾಡಿನೂ ಕೂಡ ಕುಡಿಬೋದು. ಮತ್ತು ವೆಯ್ಟ್ ಲಾಸ್ಗೋಸ್ಕರ ನಾಲ್ಕು ಸ್ಪೂನ್ ಅಳತೆ ತಗೊಳ್ಳಿ. ಸ್ಪೂನ್ ಅಳತೆಯಲ್ಲಿ ನಾಲ್ಕು ಸ್ಪೂನ್ ಅಗಸೆ ಬೀಜ, ಹಾಗೆ ಒಂದು ಸ್ಪೂನ್ ಜೀರಿಗೆ, ಹಾಗೆ ಒಂದು ಸ್ಪೂನ್ ಓಂಕಾಳು. ಇದಿಷ್ಟನ್ನು ನೀಟಾಗಿ ಸ್ವಲ್ಪ ಬೆಚ್ಚಗಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ನೀಟಾಗಿ ನೈಸ್ ಪೌಡರ್ ಆಗೋ ಹಾಗೆ ನೀವು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ತುಂಬ ಚೆನ್ನಾಗಿ ನೀಟಾಗಿ ಗ್ರೈಂಡ್ ಮಾಡ್ಕೊಂಡ್ಮೇಲೆ ನೀವು ಮತ್ತೆ ಅದನ್ನು ಜರಡಿ ಮಾಡ್ಕೊಳ್ಳಿ. ಯಾಕಂದರೆ ನಮಗೆ ಅದು ನೀರಲ್ಲಿ ಕಲಿಸಿದಾಗ ಕುಡಿಬೇಕಾದ್ರೆ ತರ್ತರಿ ಸಿಗಬಾರ್ದು. ಹಾಗಾಗಿ ಒಂದು ಸರ್ತಿ ಜರಡಿ ಮಾಡಿ ಮತ್ತೆ ಉಳಿದಿದ್ದಂಥದ್ದನ್ನು ಮತ್ತೆ ನೀವು ಮಿಕ್ಸಿಯಲ್ಲಿ ಪೌಡರ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ ಈ ಪೌಡರ್. ಹಾಗೆ ಇದನ್ನು ಬೆಳಗ್ಗೆ ನೀವು ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರನ್ನ ಇಟ್ಟು ಚೆನ್ನಾಗಿ ಬಾಯ್ಲ್ ಮಾಡಬೇಕು, ಅಂದರೆ ಕುದಿಬೇಕು. ಆ ರೀತಿಯಾಗಿ ನೀವು ಬಿಸಿ ನೀರನ್ನ ಬಾಯ್ಲ್ ಮಾಡೋದ್ರಿಂದ ಈ ಪೌಡರ್ ಏನಿದೆ ಅದು ನೀರಲ್ಲಿ ಮಿಕ್ಸ್ ಆಗೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ನೀವು ಬಿಸಿ ನೀರನ್ನ ಚೆನ್ನಾಗಿ ಬಿಸಿ ಮಾಡ್ಕೊಂಡಿದ್ದಾದಮೇಲೆ ಒಂದು ಸ್ಪೂನ್ ಈ ಪೌಡರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆ ಅರ್ಧ ಹೋಳು ನಿಂಬೆಹಣ್ಣು, ಹಾಗೆ ಒಂದು ಸ್ಪೂನ್ ಜೇನುತುಪ್ಪನ ಹಾಕ್ಕೊಂಡು ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ನೀವು ಸತತ ಹದಿನೈದು ದಿನ ಕುಡಿದ್ರೆ ಸಾಕು, ನಿಮ್ಮ ವೆಯ್ಟ್ ಲಾಸ್ ನಿಮಗೇ ಗೊತ್ತಾಗುತ್ತೆ ಎಷ್ಟು ಫಾಸ್ಟಾಗೆ ವರ್ಕ್ ಆಗ್ತಿದೆ, ನಾನು ಎಷ್ಟು ವೆಯ್ಟ್ ಲಾಸ್ ಆಗ್ತಾಯಿದ್ದೀನಿ ಅಂತ. ಹಾಗಾಗಿ ತಪ್ಪದೇ ಈ ಟಿಪ್ಸ್ನ ಕೂಡ ನೀವು ಚೆನ್ನಾಗಿ ಫಾಲೋ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದಾದಮೇಲೆ ನೆಕ್ಸ್ಟು ರಕ್ತದೊತ್ತಡ ಹಾಗೆ ಸಕ್ಕರೆ ಕಾಯಿಲೆ ಇರುವಂಥವರು ಇದನ್ನು ಒಂದು ಸ್ಪೂನ್ ರಾತ್ರಿಯೇ ಒಂದು ಗ್ಲಾಸ್ ನೀರಲ್ಲಿ ನೆನೆ ಹಾಕಿ ಅಗಸೆ ಬೀಜನ ಬೆಳಗ್ಗೆ ಎದ್ದು ಅದು ಸ್ವಲ್ಪ ಲೋಳೆ ಲೋಳೆ ಥರ ಇರುತ್ತೆ, ಆ ನೀರನ್ನು ಕುಡಿಯೋದ್ರಿಂದ ನಿಮ್ಮ ಸಕ್ಕರೆ ಕಾಯಿಲೆನ ಹಿಡಿತದಲ್ಲಿಟ್ಕೊಳ್ಳೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗೆ ನಿಮಗೆ ಪ್ರತಿನಿತ್ಯ ಬೆಳಗ್ಗೆನೇ ಕುಡಿಯೋದಕ್ಕಾಗಲ್ಲ ಅಂದರೆ ನಿಮ್ಮ ಆಹಾರದ ರೀತಿಯಲ್ಲೂ ಕೂಡ ನೀವು ಸೇವನೆ ಮಾಡ್ಬೋದು. ಅಂದರೆ ಸಲಾಡ್ ಮಾಡ್ಕೊಳ್ತೀರಲ್ವ, ಅದರೊಳಗಡೆ ಕೂಡ ನೀವು ಹಾಕ್ಕೊಂಡು ತಿನ್ಬೋದು. ಹಾಗೆ ನೀವು ಯಾವುದಾದ್ರೂ ಪಲ್ಯ ಗ್ರೇವಿ ಮಾಡಿದ್ರೆ ಅದರಲ್ಲಿ ಒಗ್ಗರಣೆಯಲ್ಲಿ ನೀವು ಈ ಅಗಸೆ ಬೀಜನ ಸೇರಿಸೋದ್ರಿಂದ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ, ಹಾಗೆ ನಮ್ಮ ದೇಹಕ್ಕೂ ಕೂಡ ತುಂಬ ಒಳ್ಳೆಯದು. ಅದಾದಮೇಲೆ ನೀವು ಹಾಲಲ್ಲಿ ಕೂಡ ಹಾಕಿ ನೀಟಾಗಿ ಒಂದು ಸರ್ತಿ ಮಿಕ್ಸ್ ಮಾಡಿಕೊಂಡು ಕುಡಿಯೋದ್ರಿಂದನೂ ನಮ್ಮ ದೇಹಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಅಗಸೆ ಬೀಜದಿಂದ. ಇಷ್ಟೆಲ್ಲ ಮಾಹಿತಿ ನಿಮಗೆ ತುಂಬ ಇಷ್ಟ ಆಗ್ತಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಅಗಸೆ ಬೀಜದಿಂದ ಇನ್ನೊಂದು ಮುಖ್ಯವಾದ ಒಂದು ಮಾಹಿತಿ ಅಂದರೆ ಉಪಯೋಗ ಏನಪ್ಪ ಅಂದರೆ, ನಾವು ಇದನ್ನು ಬಿಸಿ ನೀರಲ್ಲಿ ಚೆನ್ನಾಗಿ ಎರಡು ಸ್ಪೂನ್ ಅಗಸೆ ಬೀಜನ ಕುದಿಸಿ ಅದ್ರ ಜೊತೆಗೆ ನಾವು ಸ್ವಲ್ಪ ಅಲೋವೆರಾ ಹಾಗೆ ಒಂದು ಅರ್ಧದಷ್ಟು ಬಾಳೆಹಣ್ಣಿನ ಪೇಸ್ಟು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ನಮ್ಮ ಕೂದಲಿಗೆ ಹಚ್ಚೋದ್ರಿಂದ ಕೂದಲಿನ ತೊಂದರೆ ತುಂಬ ಬೇಗ ನಿವಾರಣೆ ಆಗುತ್ತೆ. ಅಂದರೆ ಸಾಫ್ಟ್ ಆ್ಯಂಡ್ ಶೈನಿಯಾಗಿ ಕಾಣುವಂಥ ಕೂದಲು ನಮ್ಮದಾಗುತ್ತೆ. ಜೊತೆಗೆ ಉದ್ದವಾಗಿ ಬೆಳೆಯೋದಕ್ಕೂ ಕೂಡ ನಮಗೆ ಸಹಾಯ ಮಾಡುತ್ತೆ. ಕೂದಲು ಕೂಡ ಯಾವುದೇ ರೀತಿಯಾಗಿ ಉದುರೋದಿಲ್ಲ, ತುಂಬ ಗಟ್ಟಿಯಾಗಿರುವಂಥ ಕೂದಲು ನಮಗೆ ಸಿಗುತ್ತೆ. ಇದೇ ರೀತಿ ನಿಮಗೆ ನೆಕ್ಸ್ಟು ನಾನು ಇನ್ನೊಂದು ಒಳ್ಳೆ ಟಿಪ್ಸ್ ಕೊಡ್ತೀನಿ. ಅಂದರೆ ಮುಂದಿನ ವಿಡಿಯೋದಲ್ಲಿ ಬಂಗು ಪಿಗ್ಮೆಂಟೇಷನ್, ಇವಾಗಂತೂ ತುಂಬ ಜನಕ್ಕೆ ಇದು ತುಂಬ ಕಾಟ ಕೊಡ್ತಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನನಗೂ ಕೂಡ ಇತ್ತು, ಇವಾಗ ಸ್ವಲ್ಪ ಸ್ವಲ್ಪನೇ ಕಮ್ಮಿ ಆಗ್ತಾಯಿದೆ. ನಾನು ಒಂದು ಟಿಪ್ಸ್ನ ಯೂಸ್ ಮಾಡ್ತಿದ್ದೀನಿ, ನಿಮಗೂ ಬೇಕು ಅಂದರೆ ನೆಕ್ಸ್ಟು ವಿಡಿ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ತುಂಬ ಒಳ್ಳೆ ಟಿಪ್ಸು, ನನಗಂತೂ ತುಂಬ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರ್ತಾಯಿದೆ. ನೀವು ಕೂಡ ಅದನ್ನು ಉಪಯೋಗಿಸ್ಕೋತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಇನ್ನೊಂದು, ನಮ್ಮನೆಯಲ್ಲಿ ನೀರಲ್ಲಿ ಹಾಕ್ಕೊಂಡು ಮತ್ತು ಹಾಗೆ ಬೇಯಿಸ್ಕೊಂಡೆಲ್ಲ ಕುಡಿಯಲ್ಲ ತಿನ್ನಲ್ಲ ಅಂತ ಹೇಳಿದ್ರೆ ಇನ್ನೊಂದು ಟಿಪ್ಸ್ನ ನೀವು ಯೂಸ್ ಮಾಡ್ಬೋದು. ನಾಲ್ಕು ಸ್ಪೂನ್ ಅಗಸೆ ಬೀಜ, ನಾಲ್ಕು ಸ್ಪೂನ್ ಎಳ್ಳು, ಹಾಗೆ ನಾಲ್ಕು ಸ್ಪೂನು ವಾಟರ್ ಮೆಲನ್ ಸೀಡ್ಸು ಜೊತೆಗೆ ಸೂರ್ಯಕಾಂತಿ ಬೀಜ ನಾಲ್ಕು ಸ್ಪೂನು. ಎಲ್ಲ ಸೀಡ್ಸ್ನು ಮಿಕ್ಸ್ ಮಾಡಿ ಸ್ವಲ್ಪ ಲೈಟ್ ಫ್ರೈ ಮಾಡಿ ಸ್ವಲ್ಪ ಸಾಲ್ಟನ್ನ ಮಿಕ್ಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ಹಾಗೆ ತಿನ್ನೋದಕ್ಕೂ ಕೂಡ. ಒಂದು ಮುಚ್ಚಳ ಇರೋಂಥ ಗಾಜಿನ ಕಂಟೈನರ್ನ ತಗೊಂಡು ಅದರಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡು ನೀವು ಯಾವಾಗ ಬೇಕು ಅನಿಸುತ್ತೋ ಅವಾಗೆಲ್ಲ ಟೇಸ್ಟಿಯಾಗಿರುತ್ತೆ, ಆರಾಮಾಗಿ ತಿನ್ಕೋಬೋದು. ನಾನು ನಿಮಗೆ ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವೀಡಿಯೋ ಜೊತೆಗೆ. ಬಾಯ್.